ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಶಾಸಕ ಪ್ರಭು ಚವ್ಹಾಣರಿಂದ ಕಮಲನಗರ ಕೆಪಿಎಸ್ ಶಾಲೆಗೆ ಚಾಲನೆ. ಔರಾದ(ಬಿ) ಶಾಸಕ ಪ್ರಭು ಬಿ ಚವ್ಹಾಣ ಶನಿವಾರ ಕಮಲನಗರ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಕೆಪಿಎಸ್ ರಿಬ್ಬನ್ ಕತ್ತರಿಸಿ ಚಾಲನೆ ನೀಡಿದರು. ಸರ್ಕಾರಿ ಪ್ರೌಢಶಾಲೆಯ ಕೊರತೆಯಿಂದ ಬಡ ಮಕ್ಕಳಿಗೆ ಅಡಚಣೆ ಆಗುತ್ತಿದ್ದ ಹಿನ್ನೆಲೆಯಲ್ಲಿ ಹಲವಾರು ಪ್ರಯತ್ನಗಳ ಫಲವಾಗಿ ಈ ಶಾಲೆ ಸ್ಥಾಪನೆಗೊಂಡಿದೆ ಎಂದು ಅವರು ಹೇಳಿದರು. ಶಿಕ್ಷಕರಿಗೆ ಕಟ್ಟುನಿಟ್ಟಿನ ನಿರ್ದೇಶನ. ಶೇ ನೂರರಷ್ಟು ದಾಖಲಾತಿಗಾಗಿ ಮನೆಮನೆಗೆ ತೆರಳಿ ವಿದ್ಯಾರ್ಥಿಗಳನ್ನು ದಾಖಲಿಸಬೇಕು. ಉದ್ದೇಶ ಯಶಸ್ವಿಯಾಗಲು ಜನತೆ ಮತ್ತು ಶಿಕ್ಷಕರ ಜವಾಬ್ದಾರಿ ಹೆಚ್ಚಿದೆ ಎಂದು ಹೇಳಿದರು. ಶಿಕ್ಷಣ ಇಲಾಖೆಯ ವಿರುದ್ಧ ಆಕ್ರೋಶ. ಈ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಕುಸಿತದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ ಶಾಸಕರು, ಸಾಲಿನ ಸುಧಾರಣೆಗೆ ಶಿಕ್ಷಕರ ಮೇಲೆ ಕ್ರಮ ಕಡ್ಡಾಯ ಎಂದು ಎಚ್ಚರಿಕೆ ನೀಡಿದರು. ಅನಿಯಮಿತ ಶಿಕ್ಷಕರ ನಿಯೋಜನೆ ಬಗ್ಗೆ ಬೇಸರ. ಮಕ್ಕಳಿಲ್ಲದ ಶಾಲೆಗಳಲ್ಲಿ ಹೆಚ್ಚು ಶಿಕ್ಷಕರು, ಮಕ್ಕಳಿರುವ ಕಡೆ ಕೊರತೆ. ಈ ಅವ್ಯವಸ್ಥೆ ತಕ್ಷಣ ಸರಿಪಡಿಸಬೇಕು ಎಂದು ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ಹೊರಹಾಕಿದರು. ಉಪನಿರ್ದೇಶಕ ಸಲೀಂ ಪಾಷಾ, ತಹಸೀಲ್ದಾರ ಅಮಿತಕುಮಾರ ಕುಲಕರ್ಣಿ, ಪಂಚಾಯತ್ ಅಧ್ಯಕ್ಷೆ ಸುಶೀಲಾಬಾಯಿ ಸಜ್ಜನಶೆಟ್ಟಿ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಅಂತಿಮವಾಗಿ ಶಾಸಕರು ಮಕ್ಕಳಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಧನ್ಯವಾದಗಳು. ವರದಿಗಾರರು ಸಂಗಪ್ಪ ಬಂಡೆ ಔರಾದ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಈ ಕಡೆ ಈ ಕಡೆ ಮುಖ ಮಾಡ್ರಿ.
ರೈಟ್.
Welcome, congratulation, congratulation.
ಹೇಳ್ತಾ ಇದೀನಿ ನಾ, ಪಬ್ಲಿಕ್ ಸ್ಕೂಲ್ ಪಬ್ಲಿಕ್ school ಚಾಲೂ ಮಾಡಕ್ಕೆ Support ಮಾಡ್ಬೇಕು ಮೀಡಿಯಾ ಅವರು. ಹಾ ಹ್ಮ್ ಹಾ ಇಲ್ಲ ಇಲ್ಲ ಅಡ್ಮಿಷನ್ ಸಲುವಾಗಿ.
ನಾವು ನಾವು ಆಲ್ವೇಸ್ ಸಪೋರ್ಟ್ ನಿಮ್ಗೆ. ಅಡ್ಮಿಷನ್ ನೀವು ನೀವು ಯಾವ ರಾತ್ರಿ ಬಾರ ಅಂದ್ರಿಗೂ ಸಪೋರ್ಟಿಂಗ್
ಹಾ, ಅಡ್ಮಿಷನ್ ಸಲುವಾಗಿ. ಹಾ, ಇಲ್ಲ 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 ಬಹಳ ಸಪೋರ್ಟ್.
ಅಡ್ಮಿಷನ್.
ಎಜುಕೇಶನ್ ಸಲುವಾಗಿ ನಾನು ಹಿಂದ ಮುಂದ ನೋಡಲ್ಲ. ಏನ್ ಬೇಕು ಪೂರ್ತಿ ಮಾಡ್ತೀನಿ, ಪೂರ್ತಿ ಸಪೋರ್ಟ್ ಮಾಡ್ತಾ ಇದ್ದೀನಿ. ಇದು ಮುಂಚೆ ರಿಸಲ್ಟ್ ಇತ್ತು, ಎರಡ್ ಸಾವಿರ ಎಂಟು ಮುಂಚೆ ಎಸ್ ಎಲ್ ಸಿ ಇತ್ತು thirty seven thirty eight. But ನಾವು ಬಂದ ಮೇಲೆ, ಸೇವಕ ಆದ್ಮೇಲೆ, ಜನ ಆಶೀರ್ವಾದ ಆದ್ಮೇಲೆ ಎರಡ್ ಸಾವಿರ ಎಂಟನಲ್ಲಿ ನಲ್ವತ್ತಾಯ್ತು, ಎರಡ್ ಸಾವಿರ ಒಂಬತ್ತನಲ್ಲಿ ಫೋರ್ಟಿ ಫೈವ್ ಆಯ್ತು, ಎರಡ್ ಸಾವಿರ ಹತ್ತನಲ್ಲಿ ಫಿಫ್ಟಿ ಆಯ್ತು. ಹೀಗೆ ಮಾಡ್ತಾ ಮಾಡ್ತಾ ಔರಾದ್ ತಾಲೂಕು ರಿಸಲ್ಟ್ ಏಟಿ ಟೂ.
ಇವತ್ತು ವಾಪಸ್ ಉಲ್ಟಾ ಬರ್ತಾ ಇದೆ. ಏಯ್ಟಿ ಟೂ ಆಗಿದೆ, ಏಯ್ಟಿ ಫೈವ್ ಆಗ್ಬೇಕಲ್ಲ, ಏಯ್ಟಿ ಸಿಕ್ಸ್ ಆಗ್ಬೇಕಲ್ಲ. ಇವತ್ತಾಗಿದೆ ಫಿಫ್ಟಿ ತ್ರೀ. ಎಷ್ಟು? Fifty five, fifty three, fifty five. ನಾನು ಮೇಲೆ ಹೋಗ್ತಾ ಇದ್ದೀನಿ, ಕೆಳಗೆ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಸಾಹೇಬ್ ಹೇಳ್ರಿ. ಫಿಫ್ಟಿ ಫೈವ್ ಬರ್ಬೇಕಾ, ಏಯ್ಟಿ ಫೈವ್ ಬರ್ಬೇಕಾ? ಏಯ್ಟಿ ಫೈವ್ ಬರ್ಬೇಕಾ? ಅದಕ್ಕಾಗಿ ಎಜುಕೇಶನ್ ನಲ್ಲಿ ಬಹಳ ಕೆಲಸ ಮಾಡ್ಬೇಕಾಗತ್ತೆ, ಶ್ರಮ ಮಾಡ್ಬೇಕಾಗತ್ತೆ. ಇವತ್ತಿಂದ ಒಂಬತ್ತು ಕ್ಲಾಸ್ ಚಾಲು ಆಗುತ್ತೆ. ನಮ್ಮ ಕಡೆ ಸ್ಟೂಡೆಂಟ್ ಇಲ್ಲ, ಗೌರ್ಮೆಂಟ್ ಸ್ಕೂಲ್ ಇದೆ, ಪ್ರೈವೇಟ್ ಸ್ಕೂಲ್ ಇಲ್ಲ. ಬಡವರು ಬಡವರು ಮಕ್ಕಳು ಇಲ್ಲಿ ಅಡ್ಮಿಷನ್ ಮಾಡಬೇಕು. ತಾವು ಯಾರು ಮೂರು ದಿವಸ ಮೆಹನತ್ ಮಾಡಿದ್ರೆ, ಅವೇರ್ನೆಸ್ ಮಾಡಿದ್ರೆ, ಈ ವರ್ಷ ಇಡಿಪಿ ಅವರೇ ಎರಡು ಮೂರು ದಿವಸ C R C B R C ಮೆಹನತ್ ಮಾಡಿದ್ರೆ, ಅವೇರ್ನೆಸ್ ಮಾಡಿದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಡ್ಮಿಷನ್ ಆಗುತ್ತೆ. ಈ ವರ್ಷ ಆಗುತ್ತೆ. ಒಂಬತ್ತು ಹತ್ತು ಈ ವರ್ಷ ಚಾಲು ಆಗುತ್ತೆ, ಕಾಲೇಜ್ ಬಿ ಚಾಲು ಆಗುತ್ತೆ. ಬಟ್ ಥೋಡಾ ಕೆಲಸ ಮಾಡಬೇಕು. C R C, B R C, B O ಕೆಲಸ ಮಾಡಬೇಕು.